ಆ ಪಟ್ಟಣದಲ್ಲಿ ಒಬ್ಬ ಗರ್ಭ ಶ್ರೀಮಂತ ಇದ್ದ. ಅಂಥ ಒಬ್ಬ ಶ್ರೀಮಂತ, ಆತನಿಗೆ ಒಬ್ಬನೇ ಒಬ್ಬ ಮಗ. ಆತನ ಹೆಸರು ಇಲಾಯಚಿ ಅಂತೇಳಿ. ಆತನ ಹೆಸರ ಇಲಾಯಚಿ. ತಂದೆ ಮತ್ತು ಮಗ ಆನಂದವಾಗಿ ಕಾಲ ಕಳೀತಾ ಕಾಲ ಕಳೀತಾ ಇದ್ರು. ಆ ಪಟ್ಟಣಕ್ಕ ಒಮ್ಮೆ ಒಂದು ಒಳ್ಳೆಯ ನಾಟಕ ಕಂಪನಿ ಬಂತು. ಆ ನಾಟಕ ಕಂಪನಿ ಬಂದಿತ್ತು. ಎಲ್ಲ ಜನರು ನಾಟಕವನ್ನ ನೋಡ್ಲಿಕ್ಕೆ ಹೋಗ್ತಾ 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 ಇದ್ರು. ಜನ ಏನೋ ಬಹಳ ಹೋಗ್ಲಿಕ್ಕೆ ಹತ್ತಿದ್ರು. ಬಹಳ ದಿವಸ ತನಕ ಕಂಪನಿ ಅವ್ರ ಊರೊಳಗಿಂದ ಬೇರೆ ಕಡೆ ಹೋಗ್ಲಿಲ್ಲ, ದೊಡ್ಡ ಊರ. ಈ ಜನರನ್ನ ನೋಡಿ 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 ಇಲಾಯಚಿ ನೋಡ್ಬೇಕಂತ ಅನಿಸ್ತು. ಇಲಾಯಚಿಗೆ ನೋಡ್ಬೇಕು ಅಂತ ಅನಿಸ್ತು. ಆವಾಗ ಆಸೆ ಪಟ್ಟುಕೊಂಡು ಒಂದ್ ದಿವಸ ನಾಟಕವನ್ನ ನೋಡ್ಬೇಕಂತ ಹೋದ. ನಾಟಕವನ್ನ ಬಹಳ ಚೆನ್ನಾಗಿ ನೋಡಿದ. ನಾಲ್ಕು ತಾಸು ನಾಟಕವನ್ನ ಹಿಂಗೆ ನೋಡಿದ. ಆ ನಾಟಕದೊಳಗನ ಮಗ್ನಾಗಿ ಬಿಟ್ಟಿದ್ದ. ಹೀಗೆ ಮತ್ತೆ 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 ನೋಡಬೇಕು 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 ಅಂತ ಹೇಳಿ ದಿನಾಲು ಹೋಗ್ಲಿಕ್ಕೆ ಹತ್ತಿದ. ದಿನಾಲು ಯಾತಕ್ಕಾಗಿ ಹೋಗ್ತಿದ್ದ ಅಂತಂದ್ರ, ಆ ನಾಟಕ ಕಂಪನಿಯ ಮಾಲೀಕನ ಮಗಳು ಚಂಪಕರಾಧೆ ಅಂತ ಹೇಳಿ ಬಹಳ ಅಪರೂಪದ ಸುಂದರಿ ಇತ್ತು. ಆಕೆಯ ಪಾತ್ರವನ್ನ ಬಹಳ ಮನಸ್ಸಾರೆ ಮೆಚ್ಚಿಕೊಂಡು ಆತ ದಿನಾಲು ನೋಡ್ಲಿಕ್ಕೆ ಹೊರಟ. ಹಾಗೆ ಬರ್ತಿದ್ದಿಲ್ಲ, ದಿನಾಲು ಬಕ್ಷಿಸಿ ಮಾಡ್ಲಿಕ್ಕೆ ಹತ್ತಿದ, ಆಯರ್ವಿ ಮಾಡ್ಲಿಕ್ಕತ್ತಿದ ಮಾಡ್ಲಿಕ್ಕತ್ತಿದ ಮಾಡ್ಲಿಕ್ಕತ್ತಿದ. ಒಂದು ದಿನ ಎರಡು ದಿನ ದುಡ್ಡು ಕೊಟ್ಟ, ಕಾಸು ಕೊಟ್ಟ, ಬಂಗಾರವನ್ನ ಏನು ಮಾಡಿದ, ಬಕ್ಷಿಸ್ ಮಾಡಿದ.
ಹೀಗೆ ಮಾಡ್ತಾ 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 ಆಕೆಯ ಮೇಲೆ ಮೋಹಿತನಾದ. ಆವಾಗ ಆ ಚಂಪಕರಾಧೆಯ ತಂದೆ ಅನ್ಲಿಕ್ಕೆ ಹತ್ತಿದ, ಬಹುಶಃ ಬಹಳ ದೊಡ್ಡ ಶ್ರೀಮಂತ ಇದ್ದಂಗ ಅಂತಾನ, ಎಂಥ ಅಭಿಮಾನ ನೋಡಿ ಅಂತ ಹೇಳಿ ಮಾತನಾಡ್ತಾ ಮಾತನಾಡ್ತಾ ಒಂದು ದಿನ ಆತನನ್ನ ಇಲಾಯಿತಿಯನ್ನ ಮಾತನಾಡಿಸಿದ. ಅಪ್ಪ, ನಿನ್ನ ಅಭಿಮಾನ ಈ ಕಲಾಭಿಮಾನಕ್ಕ ನಾನು ಶರಣು ಹೋದೆ, ಅದಕ್ಕಾಗಿ ನಿನ್ನಂತ ಕಲಾ ಅಭಿಮಾನಿಗಳನ್ನ ನಾನು ನೋಡಿಲ್ಲ ಅಂತ ಹೇಳಿ. ಆವಾಗ ಇಲಾಯಿತಿ ಹೇಳ್ತಾನೆ, ನಾನು ನಿನ್ನ ಮಗಳ ಚಂಪಕರಾಧೆಯ ಪಾತ್ರವನ್ನ ನೋಡಿ ಆಕೆಯ ಮೇಲೆ ಮನಸ್ಸನ್ನ ಮಾಡಿ ದಿನಾಲು ನಾನು ಬಂದೇನಿ, ನೋಡಿನಿ, ಏನೆಲ್ಲ ಕೊಟ್ಟಿನಿ, ಅದಕ್ಕಾಗಿ ಆಕೆಯನ್ನು ನಾನು ಮದುವೆ ಮಾಡ್ಕೋತೀನಿ. ಆವಾಗ ಮದುವೆ ಮಾಡ್ಕೋತೀನಿ ಅಂತ ಅಂದಾಗ ಆ ಮಗಳು ಮತ್ತು ತಂದೆ ಮಾತನಾಡಿದರು, ಇಲ್ಲ ನಿನ್ನನ್ನು ಮದುವೆ ಮಾಡ್ಕೋತೀನಿ ಅಂತ ಹೇಳಿ ಆ ಶ್ರೀಮಂತ ಇಲಾಯಿತಿ ಹೀಗೆ ಅನ್ನಕತ್ಯಾನ, ಅದಕ್ಕೆ ಏನ್ ಮಾಡುದು ಅಂತಂದಾಗ ಆ ತಂದೆ ಹೇಳ್ತಾನ, ನೀನೇನ್ ಮಾಡು ಅಂದ್ರ ಪಾತ್ರ ಮಾಡಬೇಕು ಅಂದ್ರ. ನೀನು ನಾವು ಹೇಳಿಕೊಟ್ಟ ಪಾತ್ರವನ್ನ ಮಾಡಬೇಕು. ಆ ಪಾತ್ರದೊಳಗೆ ನೀ ಪಾಸ್ ಆದಿ ಅಂತಂದ್ರ ನಾವು ಮುಂದೆ ಮಾತಾಡ್ತೀವಿ ಅಂತ. ಅದರೊಳಗೆ ನೀ ಪಾಸ್ ಆದಿ ಅಂದ್ರ ಮುಂದೆ ನಾವು ಮಾತಾಡ್ತೀವಿ. ಆಯ್ತು ಅಂತ ತಿಳ್ಕೊಂಡ ಒಪ್ಪಿಕೊಂಡ. ಹಿಂಗೆ ಪಾತ್ರ ಮಾಡ್ಲಿಕ್ಕತ್ತಿದ ಪಾತ್ರ ಮಾಡ್ಲಿಕ್ಕತ್ತಿದ. ಯಾವ ನಾಟಕ ಅಂತಂದ್ರ ವರ್ಧಮಾನ ಮಹಾವೀರ ಅಂತ. ಆ ನಾಟಕದ ಹೆಸರ ವರ್ಧಮಾನ ಮಹಾವೀರ. ಆ ಮಹಾವೀರನ ಪಾತ್ರನೇ ಇಲಾಯಿಚಿ ಮಾಡ್ತಿದ್ದ. ಈ ರೀತಿ ಪಾತ್ರವನ್ನ ಮಾಡ್ಲಿಕ್ಕೆ ನಾಟಕ ನೋಡ್ಲಿಕ್ಕೆ ಜನ ತುಂಬಿ ಬಿಡ್ತು ತುಂಬಿ ಬಿಡ್ತು. ಅಷ್ಟೇ ಅಲ್ಲನ ಆ ಊರಿನ ರಾಜನೇ ನೋಡ್ಲಿಕ್ಕೆ ಬಂದ. ರಾಜ ನಾಲ್ಕು ತಾಸ ಆ ಪಾತ್ರವನ್ನ ನೋಡಿದ. ನೋಡಿ ಆತನಿಗೆ ಮನಸ್ಸು ತುಂಬಿ ಅವ ಅಂತಾನ, ಈ ಕಂಪನಿ ಮಾಲಕನಿಗೆ ಬಹಳ ದೊಡ್ಡ ಚಲೋ ನಾಟಕ ಮಾಡ್ಯಾನ ಅಂತ ತಿಳ್ಕೊಂಡು ಹೇಳಿ ಮುತ್ತ ರತ್ನ ಬಂಗಾರ ಎಲ್ಲವನ್ನ ಏನ್ ಮಾಡಿದ ಅಂತಂದ್ರೆ ರಾಜ ಅವನಿಗೆ ಬಹುಮಾನವಾಗಿ ಕೊಟ್ಟ.
ಯಾವಾಗ ಇವೆಲ್ಲ ಬಹುಮಾನವಾಗಿ ಸಿಕ್ಕ ಕೂಡ್ಲೇನ ಇವ ಅಂದ, ನೋಡು ನನ್ನ ಪಾತ್ರವನ್ನು ಎಲ್ಲಾರು ಮೆಚ್ಚಿಕೊಂಡಾರ, ಅದಕ್ಕಾಗಿ ನಿಮ್ಗೆ ಕಂಪನಿಗೆ ಇಷ್ಟು ಬಹುಮಾನ ಬಂದದ ನೋಡು, ರಾಜನ ಮೆಚ್ಚಿಕೊಂಡಾರ ಅಂತಂದ್ರೆ ಇನ್ನೇನದ ಅಂತ ಹೇಳಿ ಬಹಳ ಖುಷಿ ಪಟ್ರು. ಇವನು ಕೂಡ ಖುಷಿ ಪಟ್ಟ, ಇನ್ನೇನದ ನಿನ್ನ ಮಗಳನ್ನ ಮದ್ವೆ ಮಾಡಿಕೊಡು ಅಂತ. ಆಯ್ತು, ಆಕೆ ಒಪ್ಪಿದ್ರ ಮದುವೆ ಮಾಡೋಣ ಅಂತ ತಿಳ್ಕೊಂಡಂದ, ನೀನು ಒಪ್ಪಿಸು ಅಂತ ತಿಳ್ಕೊಂಡಂದಾಗ ಇಲಾಯಚಿ ಚಂಪಕರಾದೆ ಹತ್ತಿರ ಹೋದ. ಹೋಗಿ ನಾನು ಬಹಳ ಚೆನ್ನಾಗಿ ಪಾತ್ರ ಮಾಡಿದ್ದೀನಿ, ಪಾತ್ರದೊಳಗೆ ನಾನು ಸಕ್ಸಸ್ ಆಗಿನಿ, ನಿನ್ನನ್ನ ಮದುವೆ ಮಾಡ್ಕೋತೀನಿ ಅಂತ. ಅವಾಗ ಇಲಾಯಚಿ ಒಂದು ಮಾತು ಹೇಳ್ತಾರೆ ಪಾಠ, ಅಪ್ಪ ನೀನು ಇಷ್ಟೆಲ್ಲ ಬಂದದ್ದು, ಇಷ್ಟೆಲ್ಲ ಮೋಹ ಮಾಡಿದ್ದು ಬರೇ ಒಂದು ಹೆಣ್ಣಿಗಾಗಿ. ನಿನ್ನೆ ದೊಡ್ಡ ಶ್ರೀಮಂತ, ಬರೇ ಒಂದು ಹೆಣ್ಣಿಗಾಗಿ ಮೋಹಿಸಿ ನಿನ್ನ ಮನೆಯವರನ್ನೆಲ್ಲ ದೂರೀಕರಿಸಿ ನೀನು ನನ್ನ ಹತ್ತಿರ ಬಂದಿದ್ದಿ ಮದುವೆ ಮಾಡ್ಕೋತೇನ ಅಂತಂದ್ರೆ ಇದು ಬಹಳ ಅನ್ಯಾಯ ಆಗ್ತದ. ಅಷ್ಟ ಅಲ್ಲ, ನೀನು ನಿನ್ನ ಮಂದಿಯಿಂದ ಹೊರತಾಗಿರ್ಬೇಕಾಗ್ತದ. ಅದಕ್ಕಾಗಿ ಈ ಏನು ನೀ ಮನಸ್ಸನ್ನ ಮಾಡಿದಿಲ್ಲ, ಇದ ಮನಸ್ಸನ್ನ ಮಹಾವೀರನ ಮೇಲೆ ಇಟ್ಟಿದ್ದಿ ಅಂತಂದ್ರೆ ನೀನ ಮಹಾವೀರ ಹಾಕಿದ್ದಿಲ್ಲ ಅಂತ. ಯಾವಾಗ ಆಕೆ ಈ ಮಾತನ್ನ ಹೇಳ್ತಾಳ, ಆವಾಗ ಆ ಇಲಾಯಚಿ ತಪಸ್ಸಿಗೆ ಹೋಗ್ತಾನೆ. ತಪಸ್ಸಿಗೆ ಹೋಗ್ತಾನೆ. ತಪಸ್ಸಿಗೆ ಹೋಗಿ ಹಿಂಗೆ ತಪಸ್ಸನ್ನು ಮಾಡ್ತಾನೆ, ತಪಸ್ಸನ್ನು ಮಾಡ್ತಾನೆ, ತಪಸ್ಸನ್ನು ಮಾಡಿ ಎರಡನೆಯ ಮಹಾವೀರ ಆದ ಅಂತ ಹೇಳಿಕೊಂಡು ಎರಡನೆಯ ಮಹಾವೀರ ಆದ, ಇಲಾಯಚಿ ಮುನಿ ಆದ. ಈ ಮನಸ್ಸ ಹಿಂಗುನು ಮಾಡ್ತದ, ಹಿಂಗುನು ಮಾಡ್ತದ. ಒಂದ್ ವೇಳೆ ನಾವು ಬೇಡ ಅಂತ ಗಟ್ಟಿ ಆದೀವಿ ಅಂದ್ರೆ ಒಬ್ಬ ಯೋಗಿಯನ್ನಾಗಿ ಮಾಡ್ತದ. ನಾನು ಬೇಕು ಅನ್ನಿ ಅಂತಂದ್ರೆ ಇಲ್ಲಿನ ಸುತ್ತಾಡಿಸಲಿಕ್ಕೆ ಆಗ್ತದ. ರಾಮಕೃಷ್ಣ ಪರಮಹಂಸರು ಬಹಳ ದೊಡ್ಡವರು, ಎಲ್ಲ ಕೇಳಿ. ಅವರ ಹೆಂಡತಿ ಹೆಸರ ಶಾರದಾದೇವಿ. ಶಾರದೆಯನ್ನ ಐದು ವರ್ಷದವಳಿದ್ದಾಗ ಮದುವೆಯಾಗಿದ್ದ ರಾಮಕೃಷ್ಣ ಪರಮಹಂಸ.
ರಾಮಕೃಷ್ಣ ಪರಮಹಂಸರು ಕಾಳಿಕಾದೇವಿಯನ್ನು ಒಲಿಸಿಕೊಂಡಿದ್ರು. ಸಾಕ್ಷಾತ್ ದೇವಿನ ಅವ್ರ ಜೊತೆಗೆ ಮಾತನಾಡ್ತಿದ್ಲು. ಅಂತಹ ಒಂದು ಸಂದರ್ಭದೊಳಗ ಅವರಿಗೆ ವೈರಾಗ್ಯದ ಒಲವಿತ್ತು. ಆದ್ರೆ ಮದುವೆ ಆದ್ಮೇಲೆ ಆಗಿತ್ತು. ಮದುವೆ ಏನೋ ಸಣ್ಣವಳಿದ್ದಾಗ ಆಗಿತ್ತು, ಆಮ್ಯಾಲ ಸಾಕ್ಷಾತ್ಕಾರ ಆತು. ಇನ್ನ ಇದರಿಂದ ದೂರ ಆಗಲಿಕ್ಕೆ ಬರುವುದಿಲ್ಲ ಅಂತ ತಿಳ್ಕೊಂಡ ಹದಿನೆಂಟು ವಯಸ್ಸಿಗೆ ಬಂದ ಮೇಲೆ ಆ ಶಾರದಾ ದೇವಿಯನ್ನ ಮನೆ ತುಂಬಿಸಿಕೊಂಡ್ರು. ಯಾವಾಗ ಮನೆ ತುಂಬಿಸಿಕೊಂಡ್ರು, ಮೊದಲನೇ ದಿನನೇ ಶಾರದಾ ದೇವಿಗೆ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಶಾರದೆ, ನಿನ್ನನ್ನು ನಾನು ಕಾಳಿ ಮಾತೆ ಅಂತ ತಿಳ್ಕೊಂಡು ಬಿಟ್ಟೀನಿ, ನಿನ್ನನ್ನು ಸಾಕ್ಷಾತ್ ದೇವಿ ಅಂತ ತಿಳ್ಕೊಂಡೀನಿ. ಆದ್ರೆ ನನ್ನದೊಂದು ಮಾತು, ನಿನಗ ಸಾಮಾನ್ಯ ಸುಖ ಬೇಕಾದ್ರೂ ಕೊಡಬಲ್ಲೆ, ಆದ್ರೆ ನಿತ್ಯವಾದ ಸುಖ ಬೇಕಂದ್ರೂ ಕೊಡಬಲ್ಲೆ. ಆ ಎರಡದ್ರೊಳಗೆ ನಿನಗೆ ಯಾವ್ದು ಬೇಕು ಆಶೆಗೋ ಅಂತ ತಿಳ್ಕೊ. ಆವಾಗ ಶಾರದಾದೇವಿ ಎಷ್ಟು ಜಾಣೆ ನೋಡಿ. ಅಲ್ಪ ಸುಖ ಏನ್ ಮಾಡೋದದ, ಅದು ಕ್ಷಣಿಕ ಸುಖ ಈಗ ಇರ್ತದ ಮತ್ತೆ ಹೋಗ್ತದ. ಅದಕ್ಕಾಗಿ ನನಗೆ ನಿತ್ಯ ಸುಖನೇ ಬೇಕು. ದಾರದ ಜೊತೆಗೆ ಹೂನು ಕೂಡ ಸ್ವರ್ಗವನ್ನು ಸೀರ್ತು ಅನ್ನುವ ಹಾಗೆ ನಿಮ್ಮ ಜೊತೆಗೆ ನಾನು ಕೂಡ ಸ್ವರ್ಗದಲ್ಲಿ ತೇಲಾಡ್ತೀನಿ ಅಂತ ತಿಳ್ಕೊಂಡ ಯಾವಾಗ ಆ ತಾಯಿ ಅಂದಾಗ ರಾಮಕೃಷ್ಣರ ಜೊತೆಗೆ ಆಕೆಯನ್ನು ಕೂಡ ಪೂಜೆಗೊಳ್ಳಲಿಕ್ಕೆ. ಅದಕ್ಕಾಗಿ ಮನಸ್ಸನ್ನ ಏಕಾಗ್ರತೆಯಲ್ಲಿ ನಿಲ್ಲಿಸಬೇಕು, ನಿಲ್ಲಿಸಬೇಕು. ಮುಂದುವರೆದು ಹೇಳ್ತಾರೆ, ಮುಂದುವರೆದು ಹೇಳ್ತಾರೆ, ಕುಂದು ಒಡೆಯದಿರು, ಕುಂದು ಒಡೆಯದಿರು, ಕುಂದು ಒಡೆಯದಿರು ಅಂತಂದ್ರೆ ಕೊರತೆಗೊಳ್ಳಬೇಡ, ಕೊರತೆಗೊಳ್ಳಬೇಡ, ಕೊರತೆಗೊಳ್ಳಬೇಡ ಅಂತಂದ್ರೆ ಜೀವನೇ ನೀನೇನ್ ಮಾಡು, ಎಷ್ಟು ಕೊಟ್ಟರು ನಿನಗೆ ಸಾಕಾಗುದಿಲ್ಲ, ಇದ್ದದ್ರೊಳಗೆ ತೃಪ್ತಿಯನ್ನು ಕೊಡುವುದು ಅಂತ. ಜೀವನದೊಳಗ ಸಾಕಂದಾಗ ತೃಪ್ತಿ ಬೇಕು ಅನ್ನೋದ್ರೊಳಗೆ ಇರುವುದಿಲ್ಲ. ಬೇಕು.
ಒಬ್ಬ ವ್ಯಕ್ತಿ ನೋಡಿ, ದಿನಾಲು ದೂರ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ತಿದ್ದ. ನಡ್ಕೊಂಡು ಹೋಗಿ ತನ್ನ ಕೆಲಸ ಮಾಡಿ ನಡ್ಕೊಂಡು ಬರ್ತಿದ್ದ. ಬರುವಾಗ ಅವನಿಗೆ ಹಿಂಗ ಅನಿಸ್ತಿ ಮನಸ್ಸು, ಹೇ ಭಗವಂತ ಅಂತ ಭಗವಂತನಿಗೆ, ಎಷ್ಟು ದಿನ ಅಂತ ನಾನು ಹೀಗೆ ನಡ್ಕೊಂತ ಅಡ್ಡಾಡ್ಲಿ, ಒಂದು ಸೈಕಲ್ ಕೊಡಬಾರ್ದ ನಾವು ಯಾರಿಗೆ? ದೇವ್ರಿಗೆ. ಒಂದು ಸೈಕಲ್ ಕೊಟ್ಟಿ ಅಂತಂದ್ರೆ ನಾನು ಅದ್ರ ಹತ್ಕೊಂಡು ನಾಲ್ಕು ಕಿಲೋಮೀಟರ್ ಹೋಗಿ ದುಡಿಮೆಯನ್ನು ಮಾಡಿ ಕಾಯಕ ಮಾಡಿ ಮನೆಗೆ ಬಂದು ಆರಾಮಾಗಿರ್ತೀನಿ. ಭಗವಂತ ಅಂದ, ಇವನಿಗೆ ಕೊಟ್ಟು ನೋಡುನು ಅತ್ತು ತಥಾಸ್ತು ಅಂದ. ಒಂದು ಸೈಕಲ್ ಬಂತು. ಹಿಂಗ ಸೈಕಲ್ ತಗೊಂಡು ಹೋಗ್ತಾ ಬರ್ತಾ ಇದ್ದ. ಅಷ್ಟಕ್ಕರೆ ಸಮಾಧಾನ ಬೇಕಲ್ಲ. ಅವನ ಮಗಲ್ದಾಗ ಅವ ಸೈಕಲ್ ಮೋಟ್ರದ ಹೊಂಟಿದ್ದ. ಅವನು ನೋಡಿವ ಅಂದ, ಹೇ ಭಗವಂತ, ಎಷ್ಟು ದಿನ ಅಂತ ಹಿಂಗ ತುಳ್ಕೊಂತ ಅಡ್ಡಾಡ್ಲಿ, ತುಳಿಲಾರದ ಹೋಗುವಂತದ್ದನ್ನು ಕೊಡಪ್ಪ ಅಂದ ಕೂಡಲೇ ಅದಕ್ಕೂ ಭಗವಂತ ತಥಾಸ್ತು ಅಂದ. ಸೈಕಲ್ ಮೋಟರ್ ಕೊಟ್ಟ. ಸೈಕಲ್ ಮೋಟರ್ ತಗೊಂಡು ಹಿಂಗ ಅಡ್ಡಾಡ್ತಾ ಅಡ್ಡಾಡ್ತಾ ಇದ್ದ. ದಿನ ಕೆಲಸ ಮಾಡವ ಬರವ. ನಾಲ್ಕಾರು ದಿನ ಆದ್ಮೇಲೆ ವಿಚಾರ ಮಾಡ್ಲಿಕ್ಕೆ ಬ್ಯಾಸಿಗೆ ಬಿಸಿಲಿತ್ತು. ಆ ಬಿಸಿಲಿನೊಳಗ ಹೋಗುದು ಬರುದು ನಡೆದಿತ್ತು. ಅವಾಗ ಅಂದವ, ಹೇ ಭಗವಂತ, ಎಷ್ಟು ದಿವಸ ತಿಂಗ ಬಿಸಿಲ ಗಾಳಿ ಬಡಿಸ್ಕೊತ ಬರ್ಲಿ ಹೋಗ್ಲಿ, ಒಂದಿಷ್ಟು ಚಾಟ್ ಅಂದು ಕೊಡಬಾರ್ದ ಅಂದ್ರೆ ಕಾರ್ ಗಾಡಿ ಕೊಡಪ್ಪ ಅಂದ. ಒಂದು ಕಾರ್ ಗಾಡಿ ಕೊಟ್ಟಿ ಅಂತಂದ್ರೆ ಚಾಟ್ನ್ಯಾಗ ಹೋಗ್ತೀನಿ, ಚಾಟ್ನ್ಯಾಗ ಬರ್ತೀನಿ ಅಂತ. ಭಗವಂತ ಅದನ್ನು ತಥಾಸ್ತು ಅಂದ. ದಿನಾಲು ಕಾರ್ನ್ಯಾಗ ಹೋಗವ, ಕಾರ್ನ್ಯಾಗ ಬರ. ಹಿಂಗ ನಾಲ್ಕಾರು ದಿವಸ ಆದ್ಮೇಲೆ ಒಮ್ಮೆ ಹೊರಟಿದ್ದ ಆನಂದವಾಗಿ ಕಾರ್ ಗಾಡಿ ಒಳಗೆ ಕುತ್ಕೊಂಡು ಹೋಗ್ತಾ ಇರುವ ಸಮೀಪದೊಳಗ ಇಲೆಕ್ಷನ್ ಬಂದು ಮ್ಯಾಲ ವಿಮಾನ ಹಿಂಗ ಹಾಕೋತ್ ಹೊಂಟಿತ್ತು. ಇಲ್ಲ, ವಿಮಾನ ಹಿಂಗ ಹಾಕುವಂತ ಹೋಗೋ ಸಂದರ್ಭದಾಗ ಇವ ಅಂದ, ಹೇ ಭಗವಂತ, ಎಷ್ಟು ದಿವಸ ಬರೀ ನಾ ಹಿಂಗ ಕೆಳಗೆ ಅಡ್ಡಾಡ್ಲಿವಪ್ಪ, ಒಂದಿಷ್ಟು ಮ್ಯಾಲ ಅಡ್ಡಾಡುದು ಅನ್ನಂಗಿಲ್ಲ. ಮ್ಯಾಲ ಅಡ್ಡಾಡೋದು ಕೊಟ್ರೆ ಬಹಳ ಚಲೋ ಆಕತ್ತೆ ಅಂತ ಆ ಮ್ಯಾಲ್ನವನ್ನ ನೋಡಕತ್ತಿದ್ರಿ ನೀವು. ಹಿಂಗ ಮ್ಯಾಲ ನೋಡ್ಕೋತ ನೋಡ್ಕೋತ ನೋಡ್ಕೋಂತನ ಇವನು ಗಾಡಿಯಲ್ಲಿ ಹೋಗತ್ತೆ ಅನ್ನೋದ ಮರ್ತಿದ್ದ. ಹೋದದ ಗಾಡಿಯಲ್ಲಿ ಗಿಡಕ್ಕೆ ಡಿಕ್ಕಿ ಹೊಡೆದ. ಏನು ಮನುಷ್ಯನಿಗೆ ಎಷ್ಟು ಕೊಟ್ಟ ತೃಪ್ತಿ ಅದ ಹೇಳಿ.
ಭಗವಂತನು ಕೂಡ ಬಹಳ ಎಚ್ಚರದಿಂದ ಹಿಂಗ ನೋಡ್ತಿರ್ತಾನೆ ಇವ್ರನ್ನ. ಒಬ್ಬ ಎಲ್ಲಾನು ಕೊಟ್ಟ, ಬ್ರಹ್ಮಲೋಕ ಕೊಟ್ಟ, ವಿಷ್ಣು ಲೋಕ ಕೊಟ್ಟ, ಎಲ್ಲಾ ಲೋಕ ಕೊಟ್ಟ, ಎಲ್ಲಾ ಭೋಗವಾಗಿ ಕೊಟ್ಟರು ಕೂಡ ಅವಂದತ್ತ ಇನ್ನ ಮ್ಯಾಲ ಏನೈತಿ ಅಂದತ್ತವ. ಏನಂಗಿಲ್ಲ, ಇನ್ನ ಮ್ಯಾಲ ಏನೈತಿ ಅಂದ್ರೆ ಭಗವಂತನ ತಲೆ ಮೇಲೆ ಕೂತು ನೋಡಾಕತ್ತಿದ ಅಂತ. ಅದಕ್ಕೆ ಮನುಷ್ಯನಿಗೆ ಎಷ್ಟು ಕೊಟ್ರ ಸಾಲತೈತಿ, ಎಷ್ಟು ಕೊಟ್ರ ಈ ಮನಸ್ಸಿನ ತೃಪ್ತಿಯನ್ನ ಎಷ್ಟು ಕೊಟ್ಟರು ಸಾಕು. ಅದಕ್ಕಾಗಿ ಜೀವನೇ ಕುಂದು ಒಡೆಯದಿರು. ಭಗವಂತ ಕೊಟ್ಟಾನಪ್ಪ ಅಂತಂದ್ರ ತೃಪ್ತಿ ಪಡ. ಇಲ್ಲ, ಎರಡು ಕಣ್ಣು ಚಲೋ ಕೊಟ್ಟಾನ, ಎರಡು ಕಾಲು ಚಲೋ ಕೊಟ್ಟಾನ, ಎರಡು ಕೈ ಚಲೋ ಕೊಟ್ಟಾನ, ಇವಕ್ಕೆ ಕಿಮ್ಮತ್ತೇ ಇಲ್ಲ. ಅಂತ ವಸ್ತುವನ್ನು ಭಗವಂತ ನಿನಗೆ ಕೊಟ್ಟಾನ ಅಂತಂದ್ರ ಯಾಕೆ ನಿನಗೆ ತೃಪ್ತಿ ಪಡಾಕ ಬರವಲ್ದು, ಯಾಕೆ ಬರವಲ್ದು? ಅದಕ್ಕಾಗಿ ಕುಂದು ಒಡೆಯದಿರು, ಕುಂದು ಒಡೆಯದಿರು. ಎಂತೆಂಥವ್ರು ಕಾಶ್ಮೀರದ ರಾಜ, ಕಾಶ್ಮೀರ ರಾಜ ಆತನ ಹೆಸರು ಮಹಾದೇವ ಗೋಪಾಲ ಅಂತ ತಿಳ್ಕೊಂಡು, ಆತನ ಹೆಂಡತಿ ಹೆಸರ ಮಹಾದೇವಿ ಅಂತೇಳಿ. ಇವರು ರಾಜರು, ಸಾಕಷ್ಟು ಸಂಪತ್ತು ಎಲ್ಲ ಇತ್ತು. ಆದ್ರೆ ಒಂದು ಪ್ರಸಂಗ ನಡೀತು. ಏನು ಅಂತಂದ್ರ ಆರು ಸಾವಿರ ಜಂಗಮರಿಗೆ ಅಲ್ಲಿ ಪ್ರಸಾದ ಮಾಡಿಸ್ತಿದ್ದ ರಾಜ. ಹನ್ನೆರಡನೇ ಶತಮಾನದಾಗ ಆದ ಘಟನೆ ಇದು. ಅವ ಏನ್ ಮಾಡಿದ ಅಂತಂದ್ರ ಆರು ಸಾವಿರ ಜಂಗಮರಿಗೆ ಪ್ರಸಾದ ಮಾಡಿಸ್ತಾ ಇರುವ ಸಂದರ್ಭದೊಳಗ ಇಲ್ಲಿ ಬಸವಣ್ಣ ಒಂದು ಸಂಕಲ್ಪ ಮಾಡಿದ, ಒಂದು ಲಕ್ಷ ತೊಂಬತ್ತಾರು ಸಾವಿರ ಜಂಗಮರಿಗೆ ಪ್ರಸಾದ ಮಾಡಿಸ್ಬೇಕು ಅಂತ ತಿಳ್ಕೊಂಡು ಸಂಕಲ್ಪ ಇತ್ತು. ಅವಾಗ ಒಂದು ಲಕ್ಷ ತೊಂಬತ್ತು ಸಾವಿರ ಸಿಕ್ಕಿದ್ರು, ಆರು ಸಾವಿರ ಜನ ಸಿಕ್ಕಿದ್ದಿಲ್ಲ. ಎಲ್ಲಿದಾರ ಎಲ್ಲಿದಾರ ಅಂತ ತಿಳ್ಕೊಂಡು ಶೋಧ ಮಾಡ್ತಾ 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 ಇರೋದ್ರೊಳಗ ಸುದ್ದಿ ಬಂತು, ಕಾಶ್ಮೀರದೊಳಗದಾರ ಅಂತ ತಿಳ್ಕೊಂಡು. ಕಾಶ್ಮೀರದೊಳಗೆ ಮಹಾದೇವ ಗೋಪಾಲ ಆರು ಸಾವಿರ ಜಂಗಮರಿಗೆ ಪ್ರಸಾದವನ್ನ ಮಾಡಿಸ್ತಾ ಅಲ್ಲಿನೇ ಅವ್ರನ್ನ ಇಟ್ಟುಕೊಂಡಾನ, ಅವ್ರು ಎಲ್ಲಿ ಹೊರಗೆ ಹೋಗಂಗಿಲ್ಲ ಅಂತ ತಿಳ್ಕೊಂಡ ಈ ಸುದ್ದಿ ಬಂದಾಗ ಬಸವಣ್ಣ ಧಾವಿಸಿ ಅಲ್ಲಿಗೆ ಹೋದ. ಎಲ್ಲಿಗೆ? ಕಾಶ್ಮೀರಕ್ಕೆ ಹೋದ. ಕಾಶ್ಮೀರಕ್ಕೆ ಹೋದ. ಕಾಶ್ಮೀರಕ್ಕೆ ಹೋಗಿ ಹಸಿವು ಶೆಟ್ಟಿಯಾಗಿ ಅಲ್ಲಿ ವಾಸ ಮಾಡ್ಲಿಕ್ಕೆ ಹತ್ತಿದ. ಹಸಿವು ಶೆಟ್ಟಿಯಾಗಿ ಅಂತಂದ್ರ ಮಸಾಲಿ ಮಾರ, ಈಗೇನು ಸಾಂಬಾರ್ ಮಸಾಲೆ ಇರ್ತದಲ್ಲ, ಸಾಂಬಾರ್ ಮಸಾಲೆ ಮಾರವನಾಗಿ ಅಲ್ಲೊಂದು ರೂಮ್ ಅನ್ನು ಹಿಡ್ಕೊಂಡು ಇದ್ದ. ಹೀಗೆ ಓಡಿ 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 ಮಾರ್ತಾ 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 ಇರುವ ಸಂದರ್ಭದೊಳಗೆ ಒಂದ್ ದಿವ್ಸ ಏನ್ ಮಾಡಿದ, ಆರ್ ಸಾವಿರ ಜಂಗಮರಿಗೆಲ್ಲರಿಗೂ ಇವನೇ ಪ್ರಸಾದ ಕೇಳಿಬಿಟ್ಟ.
ಆರು ಸಾವಿರ ಜಂಗಮರೆಲ್ಲ ಇಲ್ಲಿ ಬಂದು ಪ್ರಸಾದ ಮಾಡಿದ್ರು. ಪ್ರಸಾದ ಬಸವಣ್ಣ ಸಾಂಬಾರ್ ಮಾಡಿದ್ದ ಸಾಂಬಾರ ಬಹುಶಃ ಅವ್ರ ಅನ್ಲಿಕ್ಕೆ ಹತ್ತಿದ್ರು ಯಾರು ಜಂಗಮ. ಬಹುಶಃ ಇಷ್ಟು ವರ್ಷ ಇದ್ರು ಕೂಡ ಇಂಥ ಸಾಂಬಾರ್ ನಾನು ಉಂಡಿಲ್ಲ ಅಂತ ಹೇಳಿ ಬಸವಣ್ಣನನ್ನ ಕೊಂಡಾಡ್ತಾ ಕೊಂಡಾಡ್ತಾ ಇರುವುದರೊಂದಿಗೆ ಬಸವಣ್ಣ ಏನ್ ಮಾಡಿದ, ಹಿಪ್ನಾಟಿಸಮ್ ಮಾಡಿದಂಗ ಮಾಡಿ ಆ ಆರು ಸಾವಿರ ಜಂಗಮರನ್ನು ತನ್ನ ಜೋಳಿಗೆಯೊಳಗೆ ಹಾಕೊಂಡ ಎಲ್ಲಿಗೆ ಬಂದ ಅಂತಂದ್ರ ಕಲ್ಯಾಣಕ್ಕೆ ಬಂದ. ಈ ಕಾಡಿಲ್ಲಿ ಹುಡುಕಾಡಕತ್ತಿದ್ರು. ರಾಜ ಹುಡುಕಾಡಿದ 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 ಎಲ್ಲರಿಗೂ ಹೇಳಿದ, ಎಲ್ಲಿ ಸಿಗ್ಲಿಲ್ಲ. ಅವನಿಗೆ ಸುದ್ದಿ ಆಯ್ತು, ಇಲ್ಲಿ ಒಬ್ಬ ಯಾವನೋ ಬಂದಿದ್ದ, ಅವನೇ ಕಲ್ಯಾಣ ಬಸವಣ್ಣ ಅಂತ ತಿಳ್ಕೊಂಡು ಅಂತಿದ್ರು. ಆ ಬಸವಣ್ಣ ಅವ್ರನ್ನೆಲ್ಲ ಜೋಳಿಗೆ ಹಾಕೊಂಡು ತಗೊಂಡು ಹೋಗ್ಬಿಟ್ಟಾನ ಅಂದ್ರು. ಅವಾಗ ಅವ ರಾಜ ಅಂದ, ಅವನ ಅಂಗರಕ್ಷಕನಾಗಿರುವಂತಹ ಚೂರಿ ಚಿಕ್ಕಣ್ಣ ಅಂತಿದ್ದ. ಆ ಚೂರಿ ಚಿಕ್ಕಣ್ಣನನ್ನು ಕರೆದ, ಎಲ್ಲೇ ಸಿಕ್ಕರು ಕೂಡ ಅವನನ್ನೇನ್ ಮಾಡು, ಕೊಂದು ಹಾಕಿ ನಮ್ಮ ಆರು ಸಾವಿರ ಜಂಗವನ್ನು ತಗೊಂಬ ಅಂತ ತಿಳ್ಕೊಂಡು ಆಜ್ಞೆ ಮಾಡಿದ. ಇದನ್ನ ಏನ್ ಮಾಡಿದ್ಲು ಅಂತಂದ್ರ, ಆ ರಾಜನ ತಂಗಿ ಒಬ್ಬಾಕಿ ಮುಕ್ತಾಬಾಯಿ ಅಂತಿದ್ಲು. ಆಕಿ ಇದನ್ನ ಕೇಳ್ಕೊಂಡು ಏನ್ ಮಾಡಿದ್ಲು, ಬಸವಣ್ಣ ಅಂತಂದ್ರೆ ಬಹಳ ದೊಡ್ಡವ, ಅಂತ ವ್ಯಕ್ತಿಯ ನೀವ ಕೊಲ್ಸಾಕತ್ತಾನಲ್ಲ ಅಂತ ತಿಳ್ಕೊಂಡ ಆಕಿ ಓಡಿ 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 ಬರ್ಬೇಕಂತ ತಿಳ್ಕೊಂಡು ಬರ್ತಾಳ. ಅಟತಿಗೆ ಬಸವಣ್ಣ ಬಂದು ಬಿಟ್ಟಿದ್ದ. ಚೋರಿ ಚಿಕ್ಕಣ್ಣ ಅವನು ಬಿಡಬಾರದು ಅಂತ ತಿಳ್ಕೊಂಡು ಕಲ್ಯಾಣಕ್ಕೆ ಬರ ಕಲ್ಯಾಣಕ್ಕೆ ಬಂದ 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 ಕಲ್ಯಾಣದ ಬೀದಿಯೊಳಗೆ ಯಾವಾಗ ಬಂದ, ಆ ಕಲ್ಯಾಣ ಬೀದಿಯೊಳಗೆ ಒಂದೊಂದು ಬೋರ್ಡ್ ಬರೆದಿದ್ರು. ಏನ್ ಬರೆದಿದ್ರು ಅಂತಂದ್ರ, ಕಾಯಕವೇ ಕೈಲಾಸ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಹಿಂಗೆ ಎಲ್ಲಾನು ಓದ್ಕೋತ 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 ಬಂದ. ಬಸವಣ್ಣನ ಮಹಾಮನೆಯೊಳಗೆ ಬರೋದ್ರೊಳಗನ ಆತನ ಮನಸ್ಸೇ ಚೇಂಜ್ ಆಗಿ ಹೋಗ್ಬಿಟ್ಟಿತ್ತು ಅಂತ. ಯಾವಾಗ ಒಳಗೆ ಬಂದ ಹೋಗ್ಬೇಕಂತಾನ ಅಲ್ಲಿ ಲಿಂಗ ಇಲ್ದವ್ರಿಗೆ ಪ್ರವೇಶ ಇದ್ದಿದ್ದಿಲ್ಲ, ಲಿಂಗ ಇಲ್ದವ್ರಿಗೆ ಒಳಗೆ ಪ್ರವೇಶ ಇದ್ದಿದ್ದಿಲ್ಲ. ಅವಾಗ ಯಾರ್ದೋ ಇಂದ ಕೇಳಿ ಏನ್ ಮಾಡಿದ ಅಂತಂದ್ರ, ಅಲ್ಲೇ ಪಕ್ಕದಾಗ ಇರುವಂತ ಒಂದು ಸಣ್ಣ ಕಲ್ಲನ್ನು ತಗೊಂಡ ಅರಿವ್ಯಾಗ ಹಾಕಿ ಕಟ್ಕೊಂಡ ದಾಸೋಮಣಿಯನ್ನು ಪ್ರವೇಶ ಮಾಡಿದ. ಯಾವಾಗ ದಾಸೋಮಣಿ ಪ್ರವೇಶ ಮಾಡಿದ, ಅಲ್ಲಿ ಗಂಗಮ್ಮ, ನೀಲಮ್ಮ, ಬಸವಣ್ಣ ಇವರೆಲ್ಲರನ್ನ ಒಬ್ಬರು ಭಸ್ಮ ಹಚ್ಚೋದು, ಒಬ್ಬರ ಅರ್ಘ್ಯಪಾದ್ಯ ಹಚ್ಚೋದು, ಒಬ್ಬರ ಊದಿನ ಕಡ್ಡಿ ಬೆಳಗೋದು, ಹೀಗೆ ಪೂಜೆ ಮಾಡ್ತಾ ಮಾಡ್ತಾ ಎಲ್ಲರೂ ಕೈಯಾಗ ಲಿಂಗ ಇಟ್ಕೊಂಡಿದ್ರು. ಎಲ್ಲರೂ ಪೂಜೆ ಮಾಡ್ಕೋತ ಮಾಡ್ಕೋಂತ ಬರುವಾಗ ಇವ ಹೊಲಗ ಕಲ್ ಕಟ್ಕೊಂಡಿದ್ರೆ ಇವನ್ ಚಿಂತೆ ಬಿಟ್ಟಿದ್ದೀವಿ.
ಇವನಿಗೆ ಚಿಂತೆ ಐತಿತ್ತು. ಆ ಸಂದರ್ಭದೊಳಗ ಬಸವಣ್ಣವರು ಇವನ ಸಮೀಪಕ್ಕೆ ಬಂದ್ರು. ತೆಗಿಪ ಲಿಂಗು ಅಂತ ತಿಳ್ಕೊಂಡಂದ್ರು. ಅವ ಗಟ್ಟಿಯಾಗಿ ಹಿಡ್ಕೊಂಡು ತೆಗಿಲೋ ಬೇಡ ತೆಗಿಲೋ ಬೇಡ ಅನ್ಕೋಂತ ಏನ್ ಮಾಡಿಬಿಟ್ಟ, ತೆಗದ. ತೆಗದ ಕೈಯಾಗಿ ಹಿಂಗ ನೋಡ್ತಾನ. ನೋಡಿದ್ರಾಗಣ ಆ ಕಲ್ಲು ಏನಾಗಿತ್ತಲ್ಲ, ಆ ಕಲ್ಲು ಹೋಗಿ ಅದು ಲಿಂಗ ಆಗಿತ್ತು. ಅದು ಕಲ್ಲು ಹೋಗಿ ಲಿಂಗ ಆಗಿತ್ತು. ಆವಾಗ ಬಸವಣ್ಣವ್ರಂತಾರ, ಲಿಂಗವನ್ನ ಕಲ್ಲಂದ ಜನ ಬಹಳ ಅದಾರಪ್ಪ, ಆದ್ರೆ ನೀನು ಕಲ್ಲನ್ನ ಲಿಂಗ ಅಂತ ತಿಳ್ಕೊಂಡು ಯಾವಾಗ ನೀನೇ ಕೂಡಲ ಸಂಗಮನಾಥ ಅಂತ ತಿಳ್ಕೊಂಡು ಬಸವಣ್ಣವರು ಅವ್ರು ಹೇಳಿದ್ರು. ಆ ಮಹಾಮನಿಯೊಳಗಿನ ಅಲ್ಲೇ ಒಬ್ಬ ಶರಣಾಗಿ ಸೇವೆ ಮಾಡ್ಕೋತ ಮಾಡ್ಕೋತಿದ್ದ. ಈ ಸುದ್ದಿ ರಾಜನಿಗೆ ಗೊತ್ತಾತು. ಬಹುಶಃ ಇಲ್ಲಿ ಎಲ್ಲಾರದ ಸುಖ ಅಲ್ಲಿ ಏನೋ ಐತಿ ಅಂತ ತಿಳ್ಕೊಂಡ ಆ ರಾಜ ಏನು ಮಾಡಿದ, ಎಲ್ಲವನ್ನ ಮಕ್ಕಳಿಗೆ ವಹಿಸಿದ. ಹೆಂಡತಿಗೆ ಹೇಳಿದ, ಇಲ್ಲ ಕಲ್ಯಾಣದಾಗ ಏನೋ ಒಂದು ಐತಿ ಅಂದಾಗ ಇಲ್ಲಿಕ್ಕಿಂತ ಬ್ಯಾರೆ ಅಲ್ಲಿ ಸುಖ ಐತಿ ಅಂದ್ರ ಇವ್ಯಾವು ಬ್ಯಾಡ ನನಗ ತಿಳ್ಕೊಂಡ ಅಲ್ಲಿಂದ ರಾಜ ಹೆಂಡತಿ ಮಕ್ಕಳಿಗೆ ಒಪ್ಸಿದ. ಅವಾಗ ಹೆಂಡತಿ ಅಂದು, ರೀ ನೀವೊಬ್ಬರೇ ಯಾಕೆ ಹೋಗ್ತೀರಿ, ನಿಮ್ ಜೊತೆಗೆ ನಾನು ಬರ್ತೀನಿ ಅಂತ ತಿಳ್ಕೊಂಡ ಆ ಗಂಡ.